ಮನೆ ಮನೆಗೆ ಪೊಲೀಸ್. ಬಾಗಲಕೋಟೆ ಜಿಲ್ಲೆಯಲ್ಲಿ ವಿನೂತನ ಕಾರ್ಯಕ್ರಮ ಜಾರಿ. ಸಾರ್ವಜನಿಕರ ಮತ್ತು ಪೊಲೀಸರ ನಡುವೆ ಬಾಂಧವ್ಯ ಬೆಸೆಯಲು ಮತ್ತು ಸಾರ್ವಜನಿಕರ ಸುರಕ್ಷತೆಗಾಗಿ ವಿನೂತನ ಉಪ ಕಾರ್ಯಕ್ರಮ ಸದಾ ನಿಮ್ಮ ಸೇವೆಯಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಶಹರ್ ಪೊಲೀಸರಿಂದ ಜೈನ ಮಂದಿರದಲ್ಲಿ ಕಾರ್ಯಕ್ರಮವನ್ನು ಡಿವೈಎಸ್ಪಿ ರೋಷನ್ ಜಮೀರ್ ಎಸ್ ನೇತೃತ್ವದಲ್ಲಿ ನಡೆಯಿತು. ಸಾರ್ವಜನಿಕ ಮತ್ತು ಪೊಲೀಸರ ನಡುವೆ ಬಾಂಧವ್ಯ ಬೆಸೆದು ಕಾನೂನು ರಕ್ಷಣೆ ಸಲುವಾಗಿ ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯು ಮುಂದಾಗಿದೆ. ಆ ಕಾರ್ಯಕ್ರಮದ ಉದ್ದೇಶವು ಸೈಬರ್ ಕ್ರೈಮ್ ಜನರಿಗೆ ಜಾಗೃತಿ ಮೂಡಿಸಿ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆ ವರದಿ Bureau report, Public Power TV, Bagalkot.
ಇಡೀ ರಾಜ್ಯಾದ್ಯಂತ karnataka ಸರ್ಕಾರದ ಒಂದು ವಿನೂತನ ಯೋಜನೆಯಾಗಿದ್ದು, ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಇದನ್ನ ರಾಜ್ಯಾದ್ಯಂತ ಒಂದು ಜಾರಿಗೆ ತರ್ತಾ ಇದ್ದೀವಿ. ನಮ್ಮ ಪ್ರತಿಯೊಬ್ಬರು ಪೊಲೀಸ್ನವರು ಒಂದು ತಂಡಗಳ ರಚನೆ ಮಾಡಿಕೊಂಡು ತಮ್ಮ ತಮ್ಮ ಮನೆಗೆ ಬಂದು ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಹೊಸ ಹೊಸ ಕಾನೂನುಗಳು, ಸೈಬರ್ ಅಫೆನ್ಸಸ್ ಆಗಿರ್ಬೋದು, ಪ್ರಾಪರ್ಟಿ ಅಫೆನ್ಸಸ್ ಆಗಿರ್ಬೋದು, ಮಹಿಳಾ ಮತ್ತು ಮಕ್ಕಳಿಗೆ ಸಂಬಂಧಪಟ್ಟಂತ ಕಾಯ್ದೆಗಳಾಗಿರ್ಬೋದು, ಹೀಗೆ ವಿನೂತನ ಒಂದು ಯೋಜನೆಗಳನ್ನ, ಕಾಯ್ದೆಗಳನ್ನ ತಮ್ಮೆಲ್ಲ ಗಮನಕ್ಕೆ ತಂದು ತಮಗೂ ಕೂಡ ಕಾನೂನು ಅರಿವು ಮೂಡಿಸಿ, ಪೊಲೀಸ್ ಇಲಾಖೆ, ಪೊಲೀಸ್ ಅಂದ್ರೆ ಭಯ ಅಲ್ಲ, ಅದು ಭರವಸೆ ಅಂತ ನಾವು ಮೂಡಿಸ್ತಕ್ಕಂಥ ಒಂದು ಕೆಲಸ ಮಾಡಲಿಕ್ಕೆ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ.
ಒಂದು ಜನಸ್ನೇಹಿ ಪೊಲೀಸ್ ವ್ಯವಸ್ಥೆ ಜಾರಿಗೊಳಿಸಬೇಕು, ಪೊಲೀಸ್ ಭಯಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಪೊಲೀಸರ ಒಂದು ಅವೈಲಬಿಲಿಟಿ ಏನಿದೆ ತಕ್ಷಣವೇ ಸಿಗ್ತಕ್ಕಂತಹ ಒಂದು ಕೆಲಸ ಕಾರ್ಯ ಆಗಬೇಕು ಎಂಬ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಗ್ರಾಮ ಸುಧಾರಿತ ಬೀಟ್ ವ್ಯವಸ್ಥೆ ಪದ್ಧತಿಯನ್ನು ನಾವೆಲ್ಲರೂ ಕೂಡ ಜಾರಿ ಮಾಡಿದ್ದೀವಿ. ಆ ಒಂದು ಬೀಟ್ ವ್ಯವಸ್ಥೆಯಲ್ಲಿ ಬೀಟ್ ಗ್ರೂಪ್ ಸದಸ್ಯರ ಸಂಖ್ಯೆಯನ್ನು ನಾವು ಮಾಡಿದ್ದೀವಿ. ಕನಿಷ್ಠ 40ರಿಂದ 50 ಜನ ಈ ಒಂದು ಗ್ರೂಪ್ನಲ್ಲಿ ಇರಬೇಕಂತ ಹೇಳ್ಬಿಟ್ಟು ಅದನ್ನ ನಿರ್ಮಾಣ ಮಾಡಿದ್ವಿ. ಅದ್ರ ಜೊತೆ ಜೊತೆಗೇನೆ ಅತಿ ಹೆಚ್ಚಿನ ಒಂದು ಗ್ರೂಪ್ ಸದಸ್ಯರನ್ನ ಆಯ್ಕೆ ಮಾಡಿಕೊಂಡು ಬೀಟ್ ಗ್ರೂಪ್ ಮೆಂಬರ್ಸ್ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಹಿಂದೆ ಕೂಡ ಸೂಚನೆ ನೀಡ್ಬಿಟ್ಟು ಅದನ್ನ ಈಗ ಕಾರ್ಯ ಪ್ರಗತಿಯಲ್ಲಿದೆ ಅದು. ಅದ್ರ ಜೊತೆ ಜೊತೆಗೇನೆ ಮನೆ ಮನೆಗೆ ಪೊಲೀಸ್ ವ್ಯವಸ್ಥೆ ಅಂದ್ರೆ ಪೊಲೀಸರ ಮುಂದೆ ಕೆಲವೊಂದು ವಿಚಾರಗಳನ್ನು ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲ ಪೊಲೀಸ್ ಠಾಣೆ ಒಂದು ವಾತಾವರಣದಲ್ಲಿ. ನಾವು ಆ ರೀತಿಯನ್ನು ನಿರ್ಮಾಣ ಏನು ಮಾಡಿಲ್ಲ. ಭಯಮುಕ್ತವಾಗಿರ್ತಕ್ಕಂತಹ ಜನಸ್ನೇಹಿ ಆಗಿರ್ತಕ್ಕಂತಹ ಒಂದು ಪೊಲೀಸ್ ವ್ಯವಸ್ಥೆಯನ್ನು ನಾವೆಲ್ಲ ಮಾಡಿದ್ವಿ. ಪೊಲೀಸ್ ಠಾಣೆಗಳಲ್ಲಿ ವುಮೆನ್ ಹೆಲ್ಪ್ ಡೆಸ್ಕ್ ಸೆಂಟರ್ಸ್ಗಳನ್ನು ನಿರ್ಮಾಣ ಮಾಡಿದ್ವಿ. ಹೇಳಲಿಕ್ಕೆ ಮಹಿಳೆಯರು ಸ್ವಲ್ಪ ಹೇಳ್ಕೊಳ್ಳಲ್ಲ ಫ್ರೀಯಾಗಿ. ಅದಕ್ಕೋಸ್ಕರನೇ ನಾವು ನಿಮ್ಮ ಮನೆಗೆ ಬಂದ್ಬಿಟ್ಟು ನಿಮ್ಮ ಅಹವಾಲುಗಳನ್ನ ಕೇಳ್ತಕ್ಕಂಥ ಒಂದು ಪದ್ಧತಿ ಏನಿದೆ, ಮಹಿಳೆಯರಿಗೆ ವಿಶೇಷವಾಗಿ ನಮ್ಮ ಮಹಿಳಾ ಕಾನ್ಸ್ಟೇಬಲ್ಸ್ಗಳನ್ನ ಅದನ್ನ ಸಿಬ್ಬಂದಿಯನ್ನು ನೇಮಕ ಮಾಡಿಬಿಟ್ಟು ಅವ್ರ ವಿಚಾರಗಳನ್ನ ಕೇಳಲಿಕ್ಕೆ ಅವರಿಗೆ ಮುಕ್ತವಾದಂಥ ವಾತಾವರಣ ನಿಮ್ಮಲ್ಲಿ ಇರುತ್ತೆ ಮನೆಯಲ್ಲಿ, ನೀವು ಅಲ್ಲಿ ಹೇಳ್ಕೊಳ್ಬೋದು ಅಲ್ಲಿ. ಹಾಗಾಗ್ಬಿಟ್ಟು ಈ ಒಂದು ವಿನೂತನ ಕಾರ್ಯಕ್ರಮದಲ್ಲಿ ಅವ್ರನ್ನ ಕೂಡ ನಾವು ಮೆಂಬರ್ಸ್ನ ಮಾಡ್ಕೊಂಡಿದ್ದೀವಿ. ನಾವು ಪೊಲೀಸ್ ಸಿಬ್ಬಂದಿಯವರು ಇರ್ತಾರೆ, ಪೊಲೀಸ್ ಅಧಿಕಾರಿಗಳು, PSI ಮಟ್ಟದ ಅಧಿಕಾರಿಗಳು ಇರ್ತಾರೆ, ASIs ಇರ್ತಾರೆ, ಹೆಡ್ ಕಾನ್ಸ್ಟೇಬಲ್ಸ್ ಇರ್ತಾರೆ. ಅದ್ರ ಜೊತೆ ಜೊತೆಗೇನೆ ವುಮೆನ್ ಸ್ಟಾಫ್ ಕೂಡ ಇರ್ತಾರೆ, ಮಹಿಳಾ ಪೊಲೀಸ್ ಸಿಬ್ಬಂದಿಯವರು ಕೂಡ ಇರ್ತಾರೆ. ಅಧಿಕಾರಿ ಸಿಬ್ಬಂದಿಯವರು ನಿಮ್ಮ ಒಂದು ಪ್ರತಿ ಮನೆ ಮನೆ ಕೂಡ ಬರ್ತಾರೆ. ನಾವೆಲ್ಲರೂ ಕೂಡ ಅವ್ರಿಗೆ ಸೂಚನೆ ಕೂಡ ನೀಡಿದ್ವಿ, ಸೌಜನ್ಯದಿಂದ ಸಾರ್ವಜನಿಕರ ಜೊತೆ ವರ್ತನೆ ಮಾಡಬೇಕು. ಯಾರು ಕೂಡ ನಿಮಗೆ ಪರ್ಸನಲ್ ಡಾಟಾಸ್ ಯಾರು ಕೊಡೋದು ಅಗತ್ಯತೆ ಏನಿಲ್ಲ, ಯಾರು ಕೂಡ ನಿಮಗೆ. ಆಮೇಲೆ ನಿಮ್ಮಲ್ಲಿರ್ತಕ್ಕಂತಹ ಸದಸ್ಯರುಗಳ ಸಂಖ್ಯೆ ಅದನ್ನು ಮಾತ್ರ ನಾವು ತಗೊಳ್ತೀವಿ. ಅದನ್ನು ಬಿಟ್ಬಿಟ್ಟು ನಿಮ್ಮ ಸಮಸ್ಯೆಗಳನ್ನ ಆಲನೆ ಮಾಡ್ಲಿಕ್ಕೋಸ್ಕರ ನಾವು ಬರ್ತೀವಿ. ನಾವು ಈ ರೀತಿ ಹತ್ತು ಹಲವಾರು ಉದಾಹರಣೆಗಳನ್ನ ಕೊಡ್ಬೋದು. ಉದಾಹರಣೆಗೆ ಇತ್ತೀಚಿನ ದಿನಗಳಲ್ಲಿ ನಮಗೆ ಮೂರು ಟಾಸ್ಕ್ಗಳು ನಮಗೆ ಇದೆ ಎದುರಾಗಿದೆ ಪೊಲೀಸ್ ಇಲಾಖೆಗೆ. ಒಂದು ಸೈಬರ್ ಕ್ರೈಮ್ ಕೇಸಸ್, ಎರಡನೇದಾಗಿ ನಾರ್ಕೋಟಿಕ್ ಡ್ರಗ್ಸ್, ಮೂರನೇದಾಗಿ ಟ್ರಾಫಿಕ್ ಕೇಸಸ್. ನಾರ್ಕೋಟಿಕ್ ಡ್ರಗ್ಸ್ ನಮಗೆಲ್ಲ ಗೊತ್ತಿದೆ, ನಮ್ಮಲ್ಲೆಲ್ಲ ಗಾಂಜಾ ಬೆಳೀತಕ್ಕಂಥ ಸಾಧ್ಯತೆಗಳು ಜಾಸ್ತಿ. ಕಳೆದ 10-15 ವರ್ಷಗಳ ಹಿಂದೆ ನಮ್ಮಲ್ಲಿ ಅಲ್ಲಲ್ಲಿ ಒಂದು ಪ್ರಕರಣಗಳು ಕಾಣ್ತಾ ಇದ್ದೀವಿ. ಎಲ್ಲ ಒಂದು ತಾಲೂಕಿನಲ್ಲಿ ಒಂದು ಕೇಸು ಅಥವಾ ಎರಡು ಕೇಸು. ಅದನ್ನ ಕಳೆದ 10 ವರ್ಷದಲ್ಲಿ ನಾವು ಕಂಪ್ಯಾರಿಸನ್ ಮಾಡಿ ನೋಡಿದಾಗ ಈಗ ಇನ್ನೂ 6 ತಿಂಗಳು ಕಳೆದಿಲ್ಲ, 15ರಿಂದ 16 ಪ್ರಕರಣಗಳು ಆಲ್ರೆಡಿ ದಾಖಲಾಗಿದೆ ನಮ್ಮ ಸಬ್ ಡಿವಿಷನ್ ಅಲ್ಲಿ. ಸುಮಾರು ನಮ್ಮ ಜಮಖಂಡಿನಲ್ಲಿ ಒಬ್ಬ ಡಾಕ್ಟರ್ 4 ಕೋಟಿಗಿಂತ ಹೆಚ್ಚು ಹಣ ಕಳ್ಕೊಂಡಿದ್ದಾರೆ ಇದು ನಮ್ಮ ಬಿಸ್ನೆಸ್ ಮಾಡ್ಲಿಕ್ಕೆ ಹೋಗಿ. ಈ ರೀತಿ ಯಾರು ಕೂಡ ಶ್ರಮ ಪಟ್ಟಿರ್ತಕ್ಕಂಥ, ದುಡಿಮೆ ಮಾಡಿ ಗಳಿಸಿರ್ತಕ್ಕಂಥ ಹಣ ಏನಿದೆ ಅದನ್ನ ದಯಮಾಡಿ ಯಾರು ಕೂಡ ಕಳ್ಕೊಳ್ಬಾರ್ದು. ಯಾರು ಕೂಡ ಹೊಸ ಹೊಸ ಅಪ್ಲಿಕೇಶನ್ಸ್ ಡೌನ್ಲೋಡ್ ಮಾಡ್ಕೋಬಾರ್ದು. ಯಾವುದು ನಿಮ್ಮಲ್ಲಿ ವಾಟ್ಸಪ್ ಅಲ್ಲಿ ಅನ್ನೋನ್ ನಂಬರ್ಸ್ ಬಂದಿರ್ತವೆ, ಆನಂತರ ಅವ್ರು ಕಳಿಸಿರ್ತಕ್ಕಂಥ ಮೆಸೇಜಸ್ ಆಗಿರಲಿ, APK files ಆಗಲಿ, ಅವನ್ನ ದಯಮಾಡಿ ಯಾರು ಕೂಡ ಡೌನ್ಲೋಡ್ ಮಾಡ್ಕೊಳಕ್ ಹೋಗಬೇಡಿ. ಆಮೇಲೆ ಹೊಸ ಹೊಸ ನಂಬರ್ಗಳಿಂದ ಏನಾಗುತ್ತೆ, ಈ ಲಿಂಕ್ಸ್ ನ ಕಳಿಸ್ಕೊಡ್ತಾರೆ. ಆ ಕ್ಲಿಕ್ ಮೇಲೆ, ಆ ಲಿಂಕೇಜ್ ಮೇಲೆ ಒತ್ತೋದು ಅವೆಲ್ಲ ಕೂಡ ಮಾಡಕ್ ಹೋಗಬೇಡಿ. ನಿನ್ನೆ ತಾನೇ ಒಂದು ಪ್ರಕರಣ ದಾಖಲಾಗಿದೆ ನಮ್ಮಲ್ಲಿ. ಏನಾಗಿದೆ, ಒಂದು ಯೋನೋ ಅಪ್ಲಿಕೇಶನ್, ಅದನ್ನ SBI logo ಇರ್ತಕ್ಕಂತಹ ಒಂದು ಅಪ್ಲಿಕೇಶನ್ ಕಳಿಸ್ಕೊಟ್ಟಿದ್ದಾರೆ. ಅವನೇನ್ ಮಾಡಿದಾನೆ, ಯಾವ್ದು SBI bank ಇಂದ ಬಂದಿದೆ ಅಂತ ಒತ್ತಿದ್ದಾನೆ. ಅಲೋ ಕೇಳಿದೆ, ಅಲೋ ಮಾಡಿದ್ದಾನೆ. ಅದರಲ್ಲಿ ಎಲ್ಲ ಡಾಟಾಸ್ ಏನು ಕೇಳಿದೆ ಅವನಿಗೆ, ಅಕೌಂಟ್ ನಂಬರ್ ಏನು, ನಿನ್ನ ಪ್ಯಾನ್ ನಂಬರ್ ಏನು, ಆಧಾರ್ ಕಾರ್ಡ್ ನಂಬರ್, ಈ ಡೀಟೇಲ್ಸ್ ಎಲ್ಲ ಕೂಡ ತುಂಬಿದ್ದಾನೆ. ಅದರಲ್ಲಿ ತುಂಬಿದ ಕೂಡಲೇ ಆಲ್ ಆಫ್ ಎ ಸಡನ್ ಅಲ್ಲಿ ಇರ್ತಕ್ಕಂಥ ಅಕೌಂಟ್ ಅಲ್ಲಿ ಇರ್ತಕ್ಕಂಥ 5,39,000 ರೂಪಾಯಿ ಹಣ ಏಕದಮ್ ಎರಡು ಅಕೌಂಟಿಂದ ಹೋಗಿದೆ. ಈ ರೀತಿಯ ಒಂದು ಕೃತ್ಯಗಳು ನಡೀತವೆ.